ನಿಮಾನ್ಸ್ ಆಸ್ಪತ್ರೆಯಲ್ಲಿ ಬಯೋಪ್ಸಿ ಎನ್ನುವಂಥ ಒಂದು ಸ್ಯಾಂಪಲ್ ಕಳ್ಳತನ ಆಗಿತ್ತು. ಈ ಸ್ಯಾಂಪಲ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಟ್ವಿಸ್ಟ್ ಸಿಗ್ತಾ ಇದೆ. ಇಬ್ಬರು ಆರೋಪಿಗಳಿಗೆ ನೋಟಿಸ್ ನೀಡಿ ಪೊಲೀಸರು ವಿಚಾರಣೆಯನ್ನು ನಡೆಸಿದ್ದಾರೆ. ಅಣ್ಣಾದೊರೈ ಮತ್ತು ಚಂದ್ರಶೇಖರ್ಗೆ ನೋಟಿಸ್ ಜಾರಿ ಮಾಡಿ ವಿಚಾರಣೆ ಮಾಡ್ತಾ ಇದ್ದಾರೆ. ಬಯೋಪ್ಸಿ ಸ್ಯಾಂಪಲ್ ಕದ್ದು ಕೇರಳದ ರಘುರಾಮ್ ಎಂಬಾತನಿಗೆ ಇವರು ಮಾರಾಟ ಮಾಡಿದ್ರು ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಕೇರಳದ ಇನ್ಸ್ಟಿಟ್ಯೂಟ್ಗೆ ಸಪ್ಲೈ ಆಗಿತ್ತು ಈ ಸ್ಯಾಂಪಲ್. ಖಾಸಗಿ ಕಾಲೇಜು ಹಾಗೂ ಇನ್ಸ್ಟಿಟ್ಯೂಟ್ಗಳ ಮೂಲಕ ಸಂಪರ್ಕ ಮಾಡಿ ಮಾರಾಟ ಮಾಡಲಾಗಿದೆ. 3 ವರ್ಷಗಳಿಂದ ಸ್ಯಾಂಪಲ್ ಮಾರಾಟ ಮಾಡಿರೋ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ನಿಮಾನ್ಸ್ ಆಸ್ಪತ್ರೆಗೆ ಆಡಿಟಿಂಗ್ ರಿಪೋರ್ಟನ್ನು ಸಿದ್ದರಾಪುರ ಪೊಲೀಸರು ಕೇಳಿದ್ದಾರೆ. ಮಾರ್ಚರಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಈ ಅಣ್ಣಾದೊರೆ ಹಾಗೇನೆ ಚಂದ್ರಶೇಖರ್ ಕೆಲಸ ಮಾಡ್ತಾ ಇದ್ರಂತೆ. ಬಯೋಪ್ಸಿ ಸ್ಯಾಂಪಲ್ ಕದ್ದು ಕೇರಳದ ರಘುರಾಮ್ ಎಂಬಾತನಿಗೆ ಮಾರಾಟ ಮಾಡಿರುವಂಥ ಆರೋಪ.
ಸ್ಯಾಂಪಲ್ಸ್ನ ತಗೊಂಡು ಸ್ಟೀಲ್ ಮಾಡಿ ಯಾರು ಮಾರ್ತಿದ್ದಾರೆ ಅನ್ನೋ ಇದರ ಮೇಲೆ ಇದು ಮಾಡ್ತಾರೆ. ಅದ್ರ ಡೀಟೇಲ್ಸ್ ಏನು ಅಂತ ಹೇಳಿದ್ರೆ, ಈ ನ್ಯೂರೋ ಆಂಕಾಲಜಿ ಲ್ಯಾಬಲ್ಲಿ ಕೆಲಸ ಮಾಡ್ತಿರೋ ಟೆಕ್ನಿಷಿಯನ್ ಒಬ್ಬ, ಮತ್ತೆ ಅಲ್ಲೇ ಮಾರ್ಚರಿಯಲ್ಲಿ ಕೆಲಸ ಮಾಡ್ತಿರೋ ಇನ್ನೊಬ್ಬ ಅಸಿಸ್ಟೆಂಟ್, ಇವರಿಬ್ಬರು ಕೂಡ ಅಲ್ಲಿ ಪ್ಯಾರಾಫಿನ್ ಸ್ಲ್ಯಾಬ್ಸ್ ಅಲ್ಲಿ ಏನು ಸ್ಟೋರ್ ಮಾಡಿ ಇಡ್ತಾರೋ ಪೇಷಂಟ್ದು ಸ್ಯಾಂಪಲ್ಸ್, ಬಯೋಪ್ಸಿ ಸ್ಯಾಂಪಲ್ಸ್ನ, ಅದನ್ನ ಯಾರೋ ಒಬ್ಬರಿಗೆ ಸೇಲ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು. ಇವ್ರು ಸಡನ್ ಇನ್ಸ್ಪೆಕ್ಷನ್ ಹೋದಾಗ ಗೊತ್ತಾಗಿದೆ ಅಂತ ಹೇಳ್ಬಿಟ್ಟು. ಈ ಸ್ಯಾಂಪಲ್ಸ್ ಇಂಪಾರ್ಟೆನ್ಸ್ ಏನು ಅಂತ ಹೇಳಿದ್ರೆ, ಇದರಿಂದ ಪೇಷಂಟ್ದು ಮೆಡಿಕಲ್ ಹಿಸ್ಟ್ರಿ ಮತ್ತೆ ಅವ್ರಿಗೆ ಮುಂದಿನ ಟ್ರೀಟ್ಮೆಂಟ್ಗೋಸ್ಕರ ಇರಲಿ ಅಥವಾ ಬೇರೆ ಯಾವುದಾದ್ರೂ ವಿಷಯಗಳಿಗೆ ಅಂಥವು ಬೇಕಾಗ್ತವೆ. And it is for study with NIMHANS. ಈಗಾಗಲೇ ಇಬ್ಬರು ಆರೋಪಿಗಳು ಅದರಲ್ಲಿ ಬೇಲಾಗಿದೆ. ಅದರಲ್ಲಿ ಒಬ್ಬ ಆರೋಪಿ is yet to come to the police. ಈಗ we are in the process of identify ಏನು what is the
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.